ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಇಸ್ಕಾನ್ ವತಿಯಿಂದ ನೂತನ ಶ್ರೀಕೃಷ್ಣ ಮಂದಿರದ ಭೂಮಿ ಪೂಜೆಯನ್ನು ಯಜ್ಞ, ಹೋಮ, ಭೂವರಹಸ್ವಾಮಿ ಹೋಮಗಳ ಬಹಳ ವಿಜೃಂಭಣೆಯಿಂದ ನಡೆಸಲಾಯಿತು. ನಂತರ ಇಸ್ಕಾನ್ ಗುರುಗಳು ಪರಮ ಪೂಜ್ಯ ಸುಖದೇವ್ ಮಹಾರಾಜರು ಹಾಗೂ ಶ್ರೀಮಾನ್ ಸುಧೀರ್ ಚೈತನ್ಯ ಪ್ರಭುಜಿ ಕಾರ್ಯದರ್ಶಿ ಇಸ್ಕಾನ್ ಕರ್ನಾಟಕ ಮತ್ತು ಶ್ರೀಮಾನ್ ವೇಣುಕೃಷ್ಣ ಪ್ರಭುಜಿ ಮತ್ತು ಶ್ರೀಮಾನ್ ತ್ರಿವಿಕ್ರಮ ಕೃಷ್ಣ ಪ್ರಭುಜಿ ಹಾಗೂ ಭೂಮಿದಾನಿಗಳು ಶ್ರೀಮಾನ್ ವಡ್ಡಿ ವೆಂಕಟೇಶಲು ಕುಟುಂಬ ಬಳ್ಳಾರಿ ಮತ್ತು ಶ್ರೀಮಾನ್ ಚಂದ್ರಮುಖ ನಾರಾಯಣ್ ದಾಸ್ ರವರು ಸೇರಿದಂತೆ ವೇದಿಕೆಯ ಮೇಲೆ ಮುಖ್ಯ ಗಣ್ಯರು ಉಪಸ್ಥಿತಿಯಲ್ಲಿದ್ದರು. ಸಂದರ್ಭದಲ್ಲಿ ಪರಮಪೂಜ್ಯ ಸುಖದೇವ ಮಹಾರಾಜರು ಮಾತನಾಡಿದರು. ನಮ್ಮ ಸನಾತನ ಸಂಪ್ರದಾಯ ಆಚರಣೆ ಮತ್ತು ಕಲಿಯುಗದ ಯುಗ ಧರ್ಮ ಹರಿನಾಮ ಸ್ಮರಣೆಯಿಂದ ತಮ್ಮ ಜೀವನವನ್ನು ಸಾರ್ಥಕತೆ ಪಡಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಶ್ರೀಮಾನ್ ಸುಧೀರ್ ಚೈತನ್ಯ ಪ್ರಭುಜಿ ಕಾರ್ಯದರ್ಶಿ ಇಸ್ಕಾನ್ ಕರ್ನಾಟಕ ಇವರು ಕೂಡ ಮಾತನಾಡಿದರು. ಇಸ್ಕಾನ್ಗೆ ಭೂದಾನಿಗಳು ತುಂಬ ಅರ್ಧ ಎಕರೆಯಷ್ಟು ದಾನವಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಭಗವಂತನ ಇಚ್ಛೆ. ಇಲ್ಲಿ ಒಂದು ಭಗವಂತನ ಶ್ರೀಕೃಷ್ಣ ಮಂದಿರ, ಭವ್ಯವಾದ ಮಂದಿರ ನಿರ್ಮಾಣವಾಗಲಿದೆ ಅಂತ ತಿಳಿಸಿದರು. ಸಮಾವೇಶದಲ್ಲಿ ಸುಮಾರು 1500ಕ್ಕೂ ಹೆಚ್ಚು ಜನರು ಭಾಗಿಯಾಗಿದ್ದರು. ಎಲ್ಲ ಭಕ್ತರಿಗೂ ಮಹಾಪ್ರಸಾದ, ಅನ್ನ ಸಂತರ್ಪಣೆ ವಿತರಣೆ ಮಾಡಲಾಯಿತು.
ಈಶಾನೋ ದೇವಸ್ಥನ ಆಯುರ್ದದಾತು ತಸ್ಮೈ ಜುಹೋಮಿ ಹವಿಷಾ ಘೃತೇನ ವಿಭ್ರಾಜಮಾನ ಸಲಿಲಸ್ಯ ಮಧ್ಯೆ ರೋಚಮಾನ ಘರ್ಮ ರುಚಿರ್ಯಹಾಗಾತ್ ಸಂಹೃತ್ಯ ಪಾತಾನಪನಿತ್ಯ ಗುರೋ ವಿಮಾಯಿಸೇತು ತಮುದಂ ದಿಸಂತಂ ದಿವ್ಯಾಗಣಾ ಬಹುರೂಪಾಃ ಪುರಾಣ ಆಯುಷ್ಮತೆ ತು ಯತಂಚ ವೀರಾನ್ ಯತೋ ಬಭೂವ ಭುವನಸ್ಯ ಗೋಪಾ ಯಮೇತಿ ಸಾಹಂ ಪರಾಯೇ ವಸುನ್ ರುದ್ರಾನಾದಿಶ್ಯ ಗಂಧರ್ವಾಗಿಶ ಪಿತೃಗಿಶ ವಿಶ್ವಾನ್ ಅತತೋತ ಸರ್ವಾನ್ ಆಯುಷ್ಯಂ ಆಯುಷ್ಯಂ ಆಯುಷ್ಯಂ. ಓಂ ಶ್ರೀ ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೈಷ ಧೀಮಹಿ ತನ್ನೋ ಪ್ರಚೋದಯಾತ್. ಓಂ ನಮೋ ಭಗವತೆ, ಓಂ ನಮೋ ಭಗವತೆ ಧನ್ವಂತರೇ, ಓಂ ನಮೋ ಭಗವತೆ ಧನ್ವಂತರೇ. ಓಂ ಶ್ರೀ ಶ್ರೀ ಆರೋಗ್ಯಂ ದೇಹಿ ದೇಹಿ, ದೀರ್ಘಮಾಯುಹಂ ದೇಹಿ ದೇಹಿ. ಶ್ರೀ ಮೂರ್ತಯೇ ನಮಃ. ಶ್ರೀ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಶ್ರೀ ಮಹಾದೇವಾಯ ತೇ ನಮೋ ನಮಃ. ತ್ರ್ಯಂಬಕಂ ಯಜಾಮಹೇ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಶ್ರೀ ಆಯು ಆರೋಗ್ಯ ಸಿದ್ಧಿರಸ್ತು, ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಸಿದ್ಧಿರಸ್ತು. ಶ್ರೀ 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 ಗುರು ಗೌರಾಂಗ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಗೋ ಬ್ರಾಹ್ಮಣನಾಂ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಎಲ್ಲರೂ ಮೂರ್ ಸರಿ ಹರೇ ಕೃಷ್ಣ ಮಂತ್ರ ಹೇಳೋಣ.
ಎಲ್ಲರ ಕೈ ಎತ್ತಿ, ಎಲ್ಲರೂ ಕೈ ಎತ್ತಿ ಹೇಳಿ.
ಶ್ರೀಮಾನ್ ವಡಿ ವೆಂಕಟೇಶ್ ಪ್ರಭು ಸಲಾಗಿ ಆರೋಗ್ಯ ಚೆನ್ನಾಗಿ ಆಗ್ಲಿ ಎಲ್ಲ, ಆಮೇಲೆ ಅವ್ರ ಸಹ ಕುಟುಂಬ.